उग्रं वीरं महाविष्णुं ज्वलन्तं सर्वतोमुखं नृसिंहं भीषणं भद्रं मृत्युमृत्युं नमाम्यहम्। ॐ शान्ति शान्ति शान्तिः।
ಜಗನ್ಮಾತೆ ಶಕ್ತಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗನ್ಮಾತೆ ಶಕ್ತಿ ದುರ್ಗೆ.
ಕಾಸರಗೋಡು ಅಂಗ‌ಸಂಸ್ಥೆ ವಿವಿಧ ಭಾಗಗಳ ಎಲ್ಲ ಜನರ ಒಟ್ಟು ಸೇರಿಸಿ ನಮಗೆ ಒಂದೇ ವೇದಿಕೆಯಲ್ಲಿ ಕಷ್ಟ ಈ ಉದ್ದೇಶದಿಂದ ಈ ಸಂಪರ್ಕ.
ಹರಿ ಓಂ. ಇಂದು 203ನೇ ಸಂಪರ್ಕ ಸಭೆ. ನರಸಿಂಹಯ್ಯ ಮತ್ತು ನಮ್ಮ ನೆರೆಕರರು ನರಸಿಂಹಣ್ಣಗೂ ಮಯ್ಯ ಮಾಷಗೂ ಎಲ್ಲರಿಗೂ ಸ್ವಾಗತ ಇರುತ್ತೆ. ನಮ್ಮೆಲ್ಲ ಕೂಟವೊಂದರಲ್ಲಿ ನಾನು ಸ್ವಾಗತ ಕೋರಿದ್ದೆ. ನಮಸ್ಕಾರ.
ಈಗ ನಮಗೆ ಈ ತಿಂಗಳು, ಅಂದರೆ ಕಳೆದ ಸಂಪರ್ಕ ಸಭೆ ನಂತರ ನಮಗೆ ನಮ್ಮನ್ನು ಅಗಲಿದಂತಹ ಲಕ್ಷ್ಮೀ ಅಮ್ಮ, ಸೋಮನಾಥ ಹೇರಳ ಅವರ ಧರ್ಮಪತ್ನಿ, ನಂಗೆ ಚಿಕ್ಕಮ್ಮ, ಅವರು ಕಳೆದ ಆದಿತ್ಯವಾರ ನಮ್ಮನ್ನು ಅಗಲಿ ದಿವಂಗತರಾದರು. ಅವರಿಗೆ, ಅವರ ಆತ್ಮಕ್ಕೆ ಶ್ರೀ ದೇವರು ಚಿರಶಾಂತಿ ನೀಡಲಿ. ಸಂಸ್ಥೆಯ ಕಾರ್ಯಚಟುವಟಿಕೆಗಳು ಮತ್ತು ಗುರುದ ನರಸಿಂಹ ದೇವಸ್ಥಾನದ ಅಲ್ಲಿ ನಡೆದಂತಹ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಕೂಟ ಬಂಧುಗಳಿಗೆ ತಿಳಿಸಿದಂಥ ಉದ್ದೇಶ. ನಮ್ಮ ವಾಟ್ಸಪ್ ಗ್ರೂಪ್ ಉಂಟು, ಅದರೊಟ್ಟಿಗೆ ಕೂಟ ಬಂಧು ಪುಸ್ತಕ ಉಂಟು, ಅದರೊಟ್ಟಿಗೆ ನಮ್ಮ ಈ ಸಂಪರ್ಕ ಸಭೆಯ ಮನೆಯ ಎಲ್ಲ ವಿಷಯಗಳ ತಿಳಿಸಿದಂಥದ್ದು ಇದರ ಪ್ರಧಾನ ಉದ್ದೇಶ. ನಮ್ಮ ಕಳೆದ ಆದಿತ್ಯವಾರ ಸಾಲಿಗ್ರಾಮ ದೇವಸ್ಥಾನದಲ್ಲಿ ನಾವು ಸಾಲಿಗ್ರಾಮ ಅಂಗಸಂಸ್ಥೆಯ ನೇತೃತ್ವದಲ್ಲಿ ಕೇಂದ್ರೀಯ ಮಹಾಧಿವೇಶನ ಮತ್ತು
ಸಾಧಾರಣ ಒಂದು ಸಂಪರ್ಕ ಸಭೆಯ ರೀತಿಲೇ ಇಂದು ಹೋಯ್ದಿಲ್ಲ. ಇಂದು ಸಾಕಷ್ಟು ವಿಚಾರಗಳು ಇಲ್ಲಿ ಚರ್ಚೆಗೆ ಬಂದಂತು. ಘಂಟಾಘೋಷವಾಗಿ ಹೇಳಿಯರು. ಆದರೆ ಬಹಳ ಹಿಂದಿನಿಂದಲೇ ನಾವು ಅದರ ವೈಯಕ್ತಿಕವಾಗಿ ನಾವು ಅದರ ಪಾಲನೆ <coughs> ಮಾಡಿಂಡಿದ್ದೆ. ಯಾರ ಮನೇಲೆ ಭಜನೆ ಇದ್ರೂ ಕೂಡ ನಾನು ಬರ್ತಲೆ ಅಂತ ಹೇಳ್ತಂತ ಒಂದು ಸ್ಥಿತಿ ಇದುವರೆಗೆ ಬಂದಿದ್ದಿಲ್ಲ. ಹಾಗೆ ಇನ್ನು ಮುಂದೆಯೂ ಆ ರೀತಿಯಲ್ಲಿ ನಡೆಯದು ಹೇಳ್ತಂತ ಒಂದು ಆಶಾ ಭಾವನೆ ಉಂಟು. ಮತ್ತೆ ಇದು ಎಲ್ಲರಿಗೂ ಕೂಡ ಒಂದು ಪ್ರೇರಣೆ ಆಗಡಿದ್ರಿಂದ ಅಂತ ಹೇಳಿ ಒಂದು ಪ್ರಾರ್ಥನೆ. ಮತ್ತೆ.